ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಫೀಕ್ ಸೌದಾಗರ್, Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನು ಅಂತಂದರೆ, ಚಿತ್ರದುರ್ಗ ಜಿಲ್ಲೆಯಿಂದ ಶುಶ್ರೂಷಾಧಿಕಾರಿಯಾಗಿ ಹಾಗೂ ಫಾರ್ಮಸಿ ಅಧಿಕಾರಿಯಾಗಿ ಕೆಲಸ ಮಾಡಲಿಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಸ್ನೇಹಿತರೆ. ಸೊ ದಯವಿಟ್ಟು ಬನ್ನಿ, ಅದರ ವಿವರವನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಜಿಲ್ಲಾ ಶಸ್ತ್ರಚಿಕಿತ್ಸಕರ ಕಾರ್ಯಾಲಯ, ಜಿಲ್ಲಾ ಆಸ್ಪತ್ರೆ, ಚಿತ್ರದುರ್ಗ. ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ ಸ್ನೇಹಿತರೆ, ಹಾಗೂ ಫ್ಯಾಕ್ಸ್ ಕೂಡ ಕೊಟ್ಟಿದ್ದಾರೆ. ಪ್ರಕಟಣೆ ವಿಷಯ: ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಚಿತ್ರದುರ್ಗ ಇಲ್ಲಿಗೆ ಅಗತ್ಯವಿರುವ ಸಿಬ್ಬಂದಿಗಳನ್ನು ಗುತ್ತಿಗೆ ಆಧಾರದಲ್ಲಿ ನೇಮಕಾತಿ ಮಾಡುವ ಬಗ್ಗೆ. ಗುತ್ತಿಗೆ ಆಧಾರದ ಮೇಲೆ ಶುಶ್ರೂಷಾಧಿಕಾರಿಗಳು 18 ಹಾಗೂ ಕಿರಿಯ ಪ್ರಯೋಗಶಾಲಾ ತಜ್ಞರು 4 ಇವರನ್ನು ಗುತ್ತಿಗೆ ಆಧಾರದ ಮೇಲೆ ಒಂದು ಪ್ರಕಟಣೆ ಇದೆ ಸ್ನೇಹಿತರೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಅಪ್ಲೈ ಮಾಡಬಹುದು. ಯಾರು ಚಿತ್ರದುರ್ಗ ಜಿಲ್ಲೆಯವರಿದ್ದಾರೆ ಅವರು ಇದನ್ನು ಅಪ್ಲೈ ಮಾಡಬಹುದು ಸ್ನೇಹಿತರೆ. ಒಂದು ಒಳ್ಳೆಯ ಅವಕಾಶ ಇದೆ. ಉಲ್ಲೇಖ: ಸರ್ಕಾರದ ಆದೇಶ ಸಂಖ್ಯೆ ಆಕುಕ 278 HSM 2023, ಬೆಂಗಳೂರು, 13/3/2024. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರದುರ್ಗದಲ್ಲಿ 100 ಹಾಸಿಗೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮಂಜೂರಾಗಿದ್ದು, ಈ ಆಸ್ಪತ್ರೆಯಲ್ಲಿ ಅಗತ್ಯವಿರುವ ಮಾನವ ಸಂಪನ್ಮೂಲವನ್ನು ಪಡೆಯಲು ಉಲ್ಲೇಖಿತ ಪತ್ರದ ಆದೇಶದಲ್ಲಿ ಆದೇಶ ನೀಡಿದ್ದು, ಅದರಂತೆ ಈ ಕೆಳಕಂಡ ಹುದ್ದೆಗಳಿಗೆ ರೋಸ್ಟರ್ ಮತ್ತು ಮೆರಿಟ್ ಆಧರಿಸಿ ಗುತ್ತಿಗೆ ಆಧಾರದಲ್ಲಿ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಅರ್ಜಿಯಲ್ಲಿ ಈ ಒಂದು ಪ್ರಕಟಣೆ ದಿನಾಂಕ 4/6/2024. ಸಾಮಾನ್ಯ ಅಭ್ಯರ್ಥಿ ಶುಶ್ರೂಷಾಧಿಕಾರಿಯಾಗಿ 2, SC 1, ST 1, ಪ್ರವರ್ಗ 1, ಪ್ರವರ್ಗ 2A 1, ಪ್ರವರ್ಗ 3A 1, ಪ್ರವರ್ಗ 2B 1, ಒಟ್ಟು 8 ಪೋಸ್ಟುಗಳು. ಅದರಲ್ಲಿ ಮಹಿಳಾ ಅಭ್ಯರ್ಥಿಗೆ 3 ಆದ್ಯತೆ ನೀಡಲಾಗುವುದು, ಗ್ರಾಮೀಣ ಅಭ್ಯರ್ಥಿಗೆ 3, ಅಂಗವಿಕಲರಿಗೆ 1, ಒಟ್ಟು 9. ಅದರಂತೆ ವಿದ್ಯಾರ್ಹತೆ ಏನೇನು ಬೇಕು? BSc nursing ಅಥವಾ GNM nursing ವಿದ್ಯಾರ್ಥಿಯನ್ನು ಕರ್ನಾಟಕ ರಾಜ್ಯದಿಂದ ಮಾನ್ಯತೆ ಪಡೆದ ಶಾಲೆಗಳಲ್ಲಿ ಮಾತ್ರ ಪಡೆದಿರಬೇಕು. ಕರ್ನಾಟಕ ನರ್ಸಿಂಗ್ ಕೌನ್ಸಿಲ್ನಲ್ಲಿ ನೋಂದಣಿಯಾಗಿರಬೇಕು ಹಾಗೂ 2 ವರ್ಷದ ಅನುಭವವಿರಬೇಕು. ಮಾಸಿಕ ಸಂಚಿತ ವೇತನ 16,839, ಅಂದರೆ ₹16,839. ವಯೋಮಿತಿ ಗರಿಷ್ಠ 45 ವರ್ಷ ಒಳಗೆ ಇರಬೇಕು. ಬಿಲೋ 45 ಇಯರ್ಸ್ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಇದು ಗುತ್ತಿಗೆ ಆಧಾರದ ಮೇಲೆ ಇರುತ್ತೆ. 16,839 ರೂಪಾಯಿಗಳು ಮಾತ್ರ. ಅದರಂತೆ ಕಿರಿಯ ಪ್ರಯೋಗಶಾಲಾ ತಜ್ಞರು, ಈ ನಾಲ್ಕು ಹುದ್ದೆಗಳಿದ್ದಾವೆ. ಸಾಮಾನ್ಯ ಅಭ್ಯರ್ಥಿ ಒಂದು, SC ಒಂದು, ST ಒಂದು, ಒಟ್ಟು ಮೂರು, ಆಮೇಲೆ ಮಹಿಳಾ ಒಂದು, ಒಟ್ಟು ನಾಲ್ಕು ಇದ್ದಾವೆ ಸ್ನೇಹಿತರೆ. ಸೊ ಇದರಲ್ಲಿ ವಿದ್ಯಾರ್ಹತೆ ಬಂದು ವಿದ್ಯಾರ್ಹತೆ BSc lab technician, diploma in lab technician ವಿದ್ಯಾರ್ಹತೆ ಹೊಂದಿರಬೇಕು. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಶಾಲೆಗಳಲ್ಲಿ ಮಾತ್ರ ಓದಿರಬೇಕು. ಕರ್ನಾಟಕ ಪ್ಯಾರಾಮೆಡಿಕಲ್ ಬೋರ್ಡಿನಲ್ಲಿ ನೋಂದಣಿಯಾಗಿರಬೇಕು. ಯಾವ ರೀತಿ ನರ್ಸಿಂಗಲ್ಲಿ ಕರ್ನಾಟಕ ನರ್ಸಿಂಗ್ ಕೌನ್ಸಿಲಿಂದ ನೋಂದಣಿಯಾಗಿರುತ್ತೆ, ಅದೇ ರೀತಿ ಕರ್ನಾಟಕ ಮೆಡಿಕಲ್ ಬೋರ್ಡ್ನಲ್ಲಿ ರಿಜಿಸ್ಟ್ರೇಷನ್ ಆಗಿರಬೇಕು. ಹಾಗೂ 2 ಇಯರ್ ಎಕ್ಸ್ಪೀರಿಯನ್ಸ್, 2 ವರ್ಷದ ಅನುಭವ ಇರಬೇಕು. ಮಾಸಿಕ ಸಂಚಿತ ವೇತನ ಅದೇ ಈ 16,839 ರೂಪಾಯಿಗಳು ಮಾತ್ರ. ವಯೋಮಿತಿ ಸೇಮ್, ಗರಿಷ್ಠ 45 ವರ್ಷದ ಒಳಗೆ ಇರಬೇಕು ಸ್ನೇಹಿತರೆ. ಫಾರ್ಮಸಿಸ್ಟ್ ಒಂದು, ಫಾರ್ಮಸಿಸ್ಟ್ ಅಭ್ಯರ್ಥಿ ಒಂದು, ವಿದ್ಯಾರ್ಥಿ ಡಿಪ್ಲೊಮಾ ಅಂದರೆ ಡಿ ಫಾರ್ಮಾ, ಬಿ ಫಾರ್ಮಾ ವಿದ್ಯಾರ್ಥಿ ಹೊಂದಿರಬೇಕು. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಶಾಲೆಗಳಲ್ಲಿ ಮಾತ್ರ ವಿದ್ಯಾರ್ಥಿಯನ್ನು ಪಡೆಯಬೇಕು. ಕರ್ನಾಟಕ ಪ್ಯಾರಾಮೆಡಿಕಲ್ ಬೋರ್ಡ್ನಲ್ಲಿ ನೋಂದಣಿಯಾಗಿರಬೇಕು. ಇದು ಕೂಡ 16/8 ಸೇಮ್ ಇರುತ್ತೆ ಸ್ನೇಹಿತರೆ. ಲಾಸ್ಟ್ ಡೇಟ್ ಬಂದು 21/6/2024. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ, ದಯವಿಟ್ಟು ಅಪ್ಲೈ ಮಾಡಿ. Thank you, thank you very much.